ಮಾಜಿ ದೇವದಾಸಿ ಮಹಿಳೆಯರ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಧಾರವಾಡದ ಡಿಸಿ ಕಚೇರಿ ಎದುರುಗಡೆ ಪ್ರತಿಭಟನೆ ನಡೆಸಿ ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಇನ್ನು ಸಾಮಾಜಿಕ ವ್ಯವಸ್ಥೆಗೆ ಬಲಿಯಾಗಿ ಅಮಾನವೀಯ ಈ ಪದ್ಧತಿಗೆ ಬಲಿಯಾದಂಥ ತಾಯಂದಿರು, ಅವರ ಕುಟುಂಬವೂ ಕೂಡ ಪ್ರತಿನಿತ್ಯ ಕೂಲಿ ನಾಲಿ ಮಾಡಿ ಏನೋ ಮಾಡಿ ಜೀವನವನ್ನ ಸಾಗಿಸುತ್ತಿರುವ ದೇವದಾಸಿ ಮಹಿಳೆಯರಿಗೆ ಸರ್ಕಾರ ಪ್ರತಿ ತಿಂಗಳ ನೀಡುವಂತ ಮಾಶಾಸನ ಕೂಡ ಸರಿಯಾಗಿ ನೀಡುತ್ತಿಲ್ಲ. ಸರ್ಕಾರ ಅವರ ಸಮಾಧಾನಕ್ಕೆ ಮಾಶಾಸನ ನೀಡಿ ಮುಗಿಗೆ ತುಪ್ಪ ಒರೆಸುವಂತ ಕೆಲಸ ಸರ್ಕಾರಗಳು ಮಾಡುತ್ತಾ ಬಂದಿವೆ. ಅವರಿಗೆ ಯಾವುದೇ ರೀತಿ ವಿಶೇಷ ಯೋಜನೆಗಳನ್ನ ನೀಡಿಲ್ಲ ಎಂದು ಯೋಜನೆಗಳನ್ನ ಅಧಿಕಾರಿಗಳು ಸರಿಯಾಗಿ ಮುಟ್ಟಿಸುತ್ತಿಲ್ಲ. ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಇವರು ಇನ್ನುವರೆಗೂ ಕೂಡ ಮಾಜಿ ದೇವದಾಸಿ ಮಹಿಳೆಯರಿಗೆ ಮಾಜಿ ದೇವದಾಸಿ ದೃಢೀಕರಣ ಪ್ರಮಾಣ ಪತ್ರ ನೀಡಿರುವುದಿಲ್ಲ. ಇನ್ನು ಅಧಿಕಾರಿಗಳು ಎಷ್ಟು ಕರ್ತವ್ಯ ನಿಷ್ಠೆಯಾಗಿ ಕೆಲಸ ಮಾಡುತ್ತಿದ್ದಾರೆ ಎಂದು ಪ್ರತಿಭಟನಾ ನಿರತರು ಮಾತನಾಡಿದರು. ಇನ್ನು ದೇವದಾಸಿ ಮಹಿಳೆಯರಿಗೆ ಸಂಬಂಧಪಟ್ಟಂತ ಜಿಲ್ಲಾ ಮಟ್ಟದ ಸಮಿತಿಯ ಅಧ್ಯಕ್ಷರು, ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಸಮಾಜ ಕಲ್ಯಾಣ ಅಧಿಕಾರಿಗಳು, ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಅಭಿವೃದ್ಧಿ ನಿರೀಕ್ಷಕರು, ಮಹಿಳಾ ಅಭಿವೃದ್ಧಿ ನಿಗಮ ಯೋಜನಾ ಅಧಿಕಾರಿ, ದೇವದಾಸಿ ಪುನರ್ವಸತಿ ಕಾರ್ಯಕ್ರಮದ ಕಾರ್ಯದರ್ಶಿಗಳು ಮುಖ್ಯವಾಗಿ ಈ ದೇವದಾಸಿ ಮಹಿಳೆಯರ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ಳಬೇಕು. ಈಗಾಗಲೇ ನಿಷ್ಕಾಳಜಿ ವಹಿಸಿದಂತ ಅಧಿಕಾರಿಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಸಮಾಜದಲ್ಲಿ ಅನಿಷ್ಟ ದೇವದಾಸಿ ಪದ್ಧತಿಯಿಂದ ಹೊರಬರಲು ಮಾಜಿ ದೇವದಾಸಿ ಮಹಿಳೆಯರ ಸಮಸ್ಯೆಗಳನ್ನು ಸರಿಪಡಿಸಬೇಕು. ತೆಗೆದುಕೊಂಡ ಕ್ರಮದ ಬಗ್ಗೆ ಹಿಂಬರಹ ನೀಡಬೇಕು. ಇದನ್ನ ನಿರ್ಲಕ್ಷ್ಯ ಮಾಡಿದಲ್ಲಿ ಮುಂದೆ ಉಗ್ರವಾದಂತಹ ಪ್ರತಿಭಟನೆ ನಡೆಸಲಾಗುವುದೆಂದು ಈ ಮೂಲಕ ಎಚ್ಚರಿಸಿದ್ದಾರೆ.
ಬಂದಿದ್ದಾರೆ ಅವರು ಅಕ್ಷರಸ್ಥರು ಅಲ್ಲೂ ಕೂಡ. ಹಾಗಾಗಿ ನಮ್ಮದು ಒಟ್ಟಾರೆ ಇವತ್ತಿನ ಬೇಡಿಕೆ ಏನಂತಂದ್ರೆ, ಈ ಮಾಜಿ ದೇವದಾಸಿಯವರಿಗೆ ಇನ್ನೂವರೆಗೆ ದೃಢೀಕರಣ ಪತ್ರ ನೀಡಿಲ್ಲ ಮೇಡಮ್. ಅವರು ದೃಢೀಕರಣ ಪತ್ರ, ಇವರು ಮಾಜಿ ದೇವದಾಸಿ ಮಹಿಳೆಯರು ಅಂತ ದೃಢೀಕರಣ ಪತ್ರವನ್ನು ನೀಡಿಲ್ಲ. ಮತ್ತೆ ಸರಿಸುಮಾರು 9 ತಿಂಗಳ, 8 ತಿಂಗಳ, 5 ತಿಂಗಳ, 6 ತಿಂಗಳ ಅವ್ರಿಗೆ ಮಾಸಾಸನ ಕೂಡ ಬಿದ್ದಿಲ್ಲ. 2-3 ದಿವಸದ ಪೂರ್ವದಲ್ಲಿ ನಾವು ಒಂದು ತಾಲೂಕಾ ಆಫೀಸಿಗೆ ಒಂದು ಮನವಿಯನ್ನ ಕೊಡ್ತೀವಿ. ಅದು ಪತ್ರಿಕಾ ಮಾಧ್ಯಮದಲ್ಲಿ ವೈರಲ್ ಆಗ್ತತೆ. ಈಗ ಎರಡೇ ಎರಡು ದಿವಸದಲ್ಲಿ ಎಲ್ಲರಿಗೂ ಮಾಸಾಸನ ಆಗ್ತದೆ ನಾವು ಮನವಿ ಕೊಟ್ಟ ನಂತರ. ಹಾಗಾಗಿ ಈಗ ನಮ್ಮದು ಒಟ್ಟಾರೆ ಬೇಡಿಕೆನು ಅವ್ರಿಗೆ ಒಂದು ಶಾಶ್ವತವಾದಂಥ ಷರತ್ತು ರಹಿತವಾದಂಥ ವಸತಿ ಸೂರನ್ನ ನೀಡಬೇಕು. ಈ ಗ್ರಾಮೀಣ ಭಾಗದಾಗ ಗೌಂಟಾನ ಸರ್ಕಾರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಅವ್ರಿಗೆ ಜಾಗ ಇರ್ತಾವ, ಅವ್ರಿಗೆ ಸ್ವಂತ ಜಾಗ ಇರಂಗಿಲ್ಲ, ಅವ್ರಿಗೆ ಮನೆ ಕಟ್ಟಿ ಕೊಡ್ಬೇಕು. ಮತ್ತು ಅವ್ರಿಗೆ 2 ಎಕರೆ ಜಮೀನನ್ನ ಕೊಡ್ಬೇಕಂತ ನಿಯಮಾವಳಿಗಳಿದೆ. ಅದ್ರ ಪ್ರಕಾರ ಅವ್ರಿಗೆ ಕಾರ್ಯನಿರ್ವಹಿಸ್ರಿ ಅಂತಂದು ತಾವು ಆದೇಶಿಸ್ಬೇಕು. ಮತ್ತೆ ಪ್ರತಿ ತಿಂಗಳ ಮಾಸಾಸನ ತಪ್ಪಬಾರ್ದು. ಮತ್ತೆ ಮದುವೆ ಈಗ ನೋಡ್ರಿ, ಈಗ ಆ ಯೋಜನೆಯಿಂದ ವಂಚಿತರಾಗ್ಯಾರ ಅವರು. ಮದುವೆಯಾಗಿ 2-3 ವರ್ಷಗಳಾಗ್ಯಾವ, ಆದ್ರೆ ಅವರು ಆ ಮಾಸಾಸನ ಇದು ಆ ಸಹಾಯಧನ ಪಡ್ಲಿಕ್ಕೆ ಆಗಿಲ್ಲ 5 ಲಕ್ಷ ಅವ್ರಿಗೆ. ಈಗ ಅವ್ರಿಗೆ ಒಳ್ಳೆ ಅರ್ಜಿ ಹಾಕಕ್ ಹೋಗಿದ್ರೆ 1 ವರ್ಷದ ಒಳಗೆ ನೀವು ಅರ್ಜಿ ಸಲ್ಲಿಕೆಗೆ ಅರ್ಹತೆ ಇರ್ತೀರಿ ಅಂತಂದು ಹೇಳ್ತಾರೆ ಮೇಡಮ್.
ಈಗ ಬಡ ಕುಟುಂಬ 5 ಲಕ್ಷ ದುಡ್ಡು ಅಂದ್ರೆ ಸಾಮಾನ್ಯ ಅಲ್ರಿ ಅದು, ಹೌದಾ? ಹಾಗಾಗಿ ಇಂಥ ವಂಚನೆಗಳೇ ನಮ್ಗೆ ಇಲಾಖೆಯಿಂದ ಆಗಿದ್ದಾವೆ. ನಾವು ಜಿಲ್ಲಾ ಅಧಿಕಾರಿಗಳನ್ನು ಕೂಡ ನಾವು ಹೊಣೆಗಾರರನ್ನು ಮಾಡ್ತೀವಿ. ಮತ್ತು ಜಂಟಿ ನಿರ್ದೇಶಕರು, ಈ ಸಮಾಜ ಕಲ್ಯಾಣ ಇಲಾಖೆ ನಮ್ಮ ಸಂರಕ್ಷಣೆಗೆ, ದಲಿತ ವಿಶೇಷವಾಗಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸಂರಕ್ಷಣಾ ಅಧಿಕಾರಿಗಳವರು, ಹೌದಾ? ಜಿಲ್ಲಾ ಅಧ್ಯಕ್ಷರು ಅದರ ಅಧ್ಯಕ್ಷರು ಇರ್ತಾರ. ಎಲ್ಲಿ ಸಂರಕ್ಷಣೆ ನಡೀತಾ ಇದೆ? ಎಲ್ಲಿ ಈ ಮಹಿಳೆಯರ ಬಗ್ಗೆ ನೋಡ್ರಿ, ಅವ್ರ ವಯಸ್ಸಾದ್ರು ಅವ್ರ ಮುಖ ನೋಡ್ರಿ ಯಾವ ರೀತಿ ಅದಾರ ಅವರು. ಇಂಥ ಒಂದು ದುಸ್ಥಿತಿ ಒಳಗೆ ನಾವಿದ್ದೀವಿ. ದಯವಿಟ್ಟು ತಾವು ಆ ಪುನರ್ವಸತಿ
ಅವ್ರಿಗೆ ಪ್ರತಿ ತಿಂಗಳ ಬರ್ತಕ್ಕಂತ ಏನು ಮಾಸಾಶನ ಅದನ್ನ ಅದು ಸರಿಯಾಗಿ ಬರ್ತಕ್ಕಂಥ ಮಾಸಾಶನ 1500 ರೂಪಾಯಿ ಬರಬೇಕು, ಅದನ್ನ 5000 ರೂಪಾಯಿ ಕೇರಿಸಬೇಕು. ಮತ್ತು ಪುನರ್ವಸತಿ ಏನು ಯೋಜನೆ ಅಡಿಯಲ್ಲಿ ಅವರಿಗೆ ವಸತಿಗಳನ್ನ ಏನು ಕೊಡಬೇಕಲ್ಲ, ಅದು ಷರತ್ತು ಇರಬಾರ್ದು. ಆ ಷರತ್ತುಗಳನ್ನ ತೆಗಿಬೇಕು. ಷರತ್ತು ಇರ್ಲಿಲ್ಲಪ್ಪ ಅಂದ್ರೆ ಪ್ರತಿಯೊಬ್ಬರಿಗೆ ಆ ಯೋಜನೆ ತಲುಪ್ತದ. ಎರಡನೇದು, ಆ ಬಳಿಕ ಅವ್ರ ಮಕ್ಕಳನ್ನ ಸರ್ವೆ ಮಾಡಬೇಕು. ಅವ್ರ ಮಕ್ಕಳಿಗೆ ಬರ್ತಕ್ಕಂತ ಏನು 5 ಲಕ್ಷ ರೂಪಾಯಿ ಪರಿಹಾರ ಅದಲ್ಲ, ಆ ಅಧಿಕಾರಿಗಳ ಸರ್ವೆ ಮಾಡಿ ಕೊಡಬೇಕು. ಮೂರನೇದು ಏನಪ್ಪಾ ಅಂದ್ರ ದೇವದಾಸಿ ಮಕ್ಕಳು ಇಂಪಾರ್ಟೆಂಟ್. ದೇವದಾಸಿ ಇವತ್ತು ಸತ್ಲಪ್ಪ ಅಂದ್ರ ದೇವದಾಸಿ ಕುಟುಂಬ ಅನ್ನೋದ ಸರ್ವನಾಶ ಆಗಿ ಹೋಗ್ಬಿಡುತ್ತ. ದೇವದಾಸಿ ಇವತ್ತು ಸತ್ಲಪ್ಪ ಅಂದ್ರ ಅವ್ರ ಮಕ್ಕಳು ಅವ್ರ ಸೊಸೆ ಅದ್ ಮುಗಿತದ ಅಲ್ಲಿಗೆ. ದೇವದಾಸಿ ಸತ್ಲಪ್ಪ ಅಂದ್ರ ದೇವದಾಸಿ ಯೋಜನೆನ ಮುಗಿದು ಹೋಯ್ತಲ್ಲೇ. ಹಾಗಾಗಿ ಈ ದೇವದಾಸಿ ಮಕ್ಕಳಿಗೆ ಕೂಡ ದೇವದಾಸಿ ಮೂಲ ಮಾಲಕರು ಸತ್ತಾಳಂದ್ರು ಕೂಡ ದೇವದಾಸಿ ಮಗ್ಗ ಅದು ಮಾಸಾಶನ ಅವಂಗೂ ಕಲ್ಪಿಸ್ಬೇಕು. ಅವ ವಿದ್ಯಾಭ್ಯಾಸ ಕಲ್ತಿದ್ನಪ್ಪ ಅಂದ್ರೆ ಅವಾಗ ವಿದ್ಯಾಭ್ಯಾಸ ಕಲೀಲಿಕ್ಕೆ ಅವರಿಗೆ ಸರ್ಕಾರದ ಸೌಲಭ್ಯಗಳನ್ನು ಕೊಡಬೇಕು. ಮತ್ತು ಅವ ನಿರುದ್ಯೋಗಿದ್ನಂದ್ರ ಅವಾಗ ನಿರುದ್ಯೋಗ ಭತ್ಯೆಯನ್ನ ಕೊಡಬೇಕು. ಅರ್ಹತೆ ಇರ್ತಕ್ಕಂತ ವಿದ್ಯಾಭ್ಯಾಸವನ್ನು ಮಾಡಿದ್ನಂದ್ರೆ ಅವಾಗ ನೌಕರಿಯಲ್ಲಿ ಕೂಡ ಮೀಸಲಾತಿಯನ್ನ ದೇವದಾಸಿ ಮಕ್ಕಳಿಗೆ ಕೊಡಬೇಕು. ಇದನ್ನ ಏನು ಮಾನ್ಯ ಸಿದ್ದರಾಮಯ್ಯ ಇರ್ಬೋದು, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು ಇರ್ಬೋದು, ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಇರ್ಬೋದು, ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಅಗದಿ ಕಟ್ಟುನಿಟ್ಟಾಗಿ ನಡ್ಕೊಂತ ದಿವ್ಯಾಪ್ರಭು ಜಿಲ್ಲಾಧಿಕಾರಿಗಳಿರ್ಬೋದು, ಈ ಮೂಲಕ ಕರ್ನಾಟಕದಲ್ಲಿ ಎಲ್ಲ ಸೇರಿದ ತಾಯಂದ್ರ ಪರವಾಗಿ, ಹೋರಾಟಗಾರರ ಪರವಾಗಿ ಹೇಳ್ತೀನಿ, ಮುಂದಿನ ದಿನಮಾನಗಳಲ್ಲಿ ಬೃಹತ್ ಮಟ್ಟದಲ್ಲಿ ಈ ಸಮಸ್ಯೆಗಳ ಈಡೇರದಿದ್ದ ಬೃಹತ್ ಮಟ್ಟದಲ್ಲಿ ಹೋರಾಟವನ್ನು ಹಮ್ಮಿಕೋದು ಮತ್ತು ಏನು ಇಲ್ಲಿ ಮುಖ್ಯಮಂತ್ರಿಗಳು ಅಥವಾ ಸಂಬಂಧಿಸಿದ ಸಚಿವರು ಬಂದ್ರೆ ಅವ್ರು ಎಲ್ಲಿ ಸಿಗ್ತಾರೋ ಅಲ್ಲೇ ಘೇರಾವ್ ಹಾಕ್ಲಿಕ್ಕೆ ಕೂಡ ನಾವು ಈ ಹಿಂದೆ ಸರಿಯಿಲ್ಲ ಅಂತಕ್ಕಂಥ ಮಾತುಗಳನ್ನ ಈ ಮೂಲಕ ಹೇಳುತ್ತೇವೆ. KB ಮಲ್ಲಮ್ಮನವರ್, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಜಿಲ್ಲಾ ಕಾರ್ಯಾಧ್ಯಕ್ಷರು.
ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ಹೋರಾಟಕ್ಕೆ, ದೇವದಾಸಿ ಮಹಿಳೆಯರಿಗೆ ಅನ್ಯಾಯ ಮಾಡುತ್ತಿರುವ ಜಿಲ್ಲಾ ಅಧಿಕಾರಿಗಳಿಗೆ, ಮಾಜಿ ದೇವದಾಸಿಯವರಿಗೆ ವಂಚನೆ ಮಾಡುತ್ತಿರುವ ಜಿಲ್ಲಾ ಅಧಿಕಾರಿಗಳಿಗೆ, ಮಾಜಿ ದೇವದಾಸಿಯರ ಯೋಜನೆಗಳಿಂದ ವಂಚನೆ ಮಾಡುತ್ತಿರುವ.